ನಾನೊಬ್ಬ ಕಳ್ಳನು, ನಾನೊಬ್ಬ ಸುಳ್ಳನು, ಬಲು ಮೋಸಗಾರನು ಸರಿಯೇನು, ಬಲು ಮೋಸಗಾರನು ಸರಿಯೇನು. ನಾ ಕನ್ನ ಹಾಕಿ ನುಗ್ಗೋದೆ ಬಾಕಿ, ದೋಚೋದು ದೋಚಿ ಬಾಚೋದು ಬಾಚಿ, ನಾ ಸೂರೆ ಮಾಡುವೆ ನಿನಗೇನು. ನಾನು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ಸಮಸ್ತ ಕನ್ನಡತಿಯರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, Karataka Damanaka ಚಿತ್ರ ಹೇಗಿದೆ ಅಂತ ಒಂದ್ ಲೈನಲ್ಲಿ ಹೇಳಬೇಕು ಅಂದ್ರೆ,
Fantastic, super, mind blowing, unbelievable.
ಫಿಲ್ಮ್ನಲ್ಲಿ ಏನೇನು ಚೆನ್ನಾಗಿದೆ ಅಂದರೆ ಒಳ್ಳೆ ಕಾಮಿಡಿ, ಕುಟುಂಬ ಸಮೇತ ನೋಡುವಂಥ ಚಿತ್ರ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೂಡ ಇದೆ. 6 ಸಾಂಗ್ಸು, 3 ಫೈಟ್ಸು, ಎವರ್ ಎನರ್ಜೆಟಿಕ್ Shivanna ಮತ್ತು ಪ್ರಭುದೇವ ಕಾಂಬಿನೇಷನಲ್ಲಿರೋ ಮಸ್ತ್ ಮಸ್ತ್ ಡ್ಯಾನ್ಸ್, ಮತ್ತು ಯೋಗರಾಜ್ ಭಟ್ರ ನಿರ್ದೇಶನ, ಡೈಲಾಗ್ಸು ಮತ್ತು ಸಾಂಗ್ಸ್ ಸೂಪರ್ ಆಗಿ ಬಂದಿದೆ. ಭಟ್ರ ಪದಗಳಂತೂ ಅದ್ಭುತ. ಏನ್ ಗುರು ಆ ಥರ ಸಾಹಿತ್ಯ ಬರೆದಿದ್ದಾರೆ. ಎಷ್ಟೋ ಕಡೆ ಸಬ್ ಟೈಟಲ್ನಲ್ಲಿ ಏನು ಹಾಕಬೇಕು ಅಂತಾನೆ ಗೊತ್ತಾಗದೆ ಖಾಲಿ ಬಿಟ್ಬಿಟ್ಟಿದ್ದಾರೆ. ಉಪ್ಪಿ ಸರ್ ಅದು ಎಷ್ಟು ದಿನ ತಗೊಂಡ್ರೋ ಗೊತ್ತಿಲ್ಲ ಈ ಹಾಡನ್ನ ರೆಕಾರ್ಡ್ ಮಾಡೋಕ್ಕೆ, ಆ ಲೆವೆಲಲ್ಲಿದೆ.
ಲವ್ ಡವ್ವು ಢಮರುಗ, ಹಾರ್ಟ್ ಬೀಟು ಢಗ ಢಗ, ಗಲ್ಲು ಗಲ್ ಜಲ್ಲು ಝಲ್, ಫುಲ್ ಧೂಳ್ ಫುಲ್ ಧೂಳ್, ಡಿಚ್ಕಿ ಡಿಮಿಲ್ ಡಿಜೆ ಮಿಕ್ಸ್ ಡಂಕು ಡಮಾರ್ ಸೌಂಡ್ ಬಾಕ್ಸ್.
ಓವರ್ ಆಲ್ ನಾನು ಕೊಡೋ ಮೂವಿ ರೇಟಿಂಗು 5ಕ್ಕೆ 5, 10ಕ್ಕೆ 10, 100ಕ್ಕೆ 100, 100% ಮಾಸ್ ಎಂಟರ್ಟೈನರ್. ತುಂಬ ಕಮ್ಮಿ ಸ್ಕ್ರೀನ್ ಪ್ರೆಸೆನ್ಸ್ ಇದ್ರೂ ಮುಖ್ಯಮಂತ್ರಿ ಚಂದ್ರು ಸರ್, ರಾಕ್ ಲೈನ್ ವೆಂಕಟೇಶ್, ರಂಗಾಯಣ ರಘು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ರವಿಶಂಕರ್ ಸರ್ ಬಗ್ಗೆ ಹೇಳೋದೇ ಬೇಕಾಗಿಲ್ಲ. ಆಲ್ಮೋಸ್ಟ್ ಎಲ್ಲ ಫ್ರೇಮ್ನಲ್ಲೂ ಬಂದು ಬಂದು ಗುಮಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ಕಾಮಿಡಿ ತುಂಬ ಚೆನ್ನಾಗಿ ಬಂದಿದೆ. ಫಿಲ್ಮ್ ಪ್ಲಾಟ್ ಬಗ್ಗೆ ಹೇಳಬೇಕು ಅಂದರೆ, ಇಬ್ಬರು ಖತರ್ನಾಕ್ ಕೈದಿಗಳನ್ನ ಪೇರೋಲ್ ಮೇಲೆ ಹೊರಗೆ ತಂದು ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಕಳಿಸಲಾಗತ್ತೆ. ಅದೇ ಶೋಲೆ ಮೂವಿ ಕಾನ್ಸೆಪ್ಟ್ ಥರ. ಹಾಗೆ ಹೊರಗೆ ಬಂದ ಈ ಖತರ್ನಾಕ್ ಕೈದಿಗಳು ಹಳ್ಳಿ ಜನಕ್ಕೆ ಹೇಗೆ ಸಹಾಯ ಮಾಡ್ತಾರೆ, ನೀರಿಲ್ಲ, ವ್ಯವಸಾಯ ಮಾಡೋಕ್ಕಾಗಲ್ಲ ಅಂತ ಊರು ಬಿಟ್ಟು ಹೋಗಿರೋ ಜನನ ಮತ್ತೆ ಹೇಗೆ ವಾಪಸ್ ಹಳ್ಳಿಗೆ ಕರೆಸ್ತಾರೆ ಅನ್ನೋದೇ ಸ್ಟೋರಿ ಲೈನ್. ಒಂದೇ ಒಂದು ಬೇಜಾರಾಗಿದ್ದು ಅಂದರೆ ಸರಿಯಾಗಿ ಮಾರ್ಕೆಟಿಂಗ್ ಮಾಡಿಲ್ಲ ಗುರು. PVR Nexus mall Koramangala ಅಲ್ಲಿ ಮಾರ್ನಿಂಗ್ ಶೋ ಬರೀ 6 ಜನ ಇದ್ದಿದ್ದು, ತುಂಬಾನೇ ಬೇಜಾರಾಯಿತು. ಶಿವರಾತ್ರಿ ರಜಾ ಇದೆ, International Women's Day special, long weekend ಬೇರೆ, ಮಾರ್ಕೆಟಿಂಗ್ ವರ್ಕೌಟ್ ಆಗಿಲ್ಲ ಅಂತ ಅನ್ಸುತ್ತೆ. ಮೇ ಬಿ ಟಿಕೆಟ್ ಪ್ರೈಸು 250 ರೂಪಾಯಿ ತುಂಬ ದುಬಾರಿ ಇರಬೇಕು ಅಂತ ಅನ್ಸುತ್ತೆ. ಎಷ್ಟೋ ಫಿಲ್ಮ್ಸು ಬರೀ ವರ್ಡ್ ಆಫ್ ಮೌತಿಂದಾನೇ ಜನ ಥಿಯೇಟರ್ಗೆ ಬರ್ತಾರೆ. ಎಕ್ಸಾಂಪಲ್ ಕಾಂತಾರ ನೋಡಿ, ಫಸ್ಟ್ 2 ವೀಕ್ಸು ಏನೂ ಕ್ರೌಡೇ ಇರಲಿಲ್ಲ. ಮೇ ಬಿ ಟಿಕೆಟ್ ಪ್ರೈಸ್ ಸ್ವಲ್ಪ ಕಮ್ಮಿ ಮಾಡಬೇಕಾಗತ್ತೆ ಅನ್ಸುತ್ತೆ. Overall my experience is really good. ನಿಮಗೆ ನನ್ನ ರಿವ್ಯೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಹಾಕಿ, ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.